ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಾರ 10 ಜನ ಸ್ಪರ್ಧಿಗಳ ಪೈಕಿ 8 ಜನ ನಾಮಿನೇಟ್ ಆಗಿದ್ರು. ಉಗ್ರಂ ಮಂಜು, ಗೌತಮಿ ಜಾದವ್, ಮೋಕ್ಷಿತಾ ಪೈ, ಹನುಮಂತ ಲಂಬಾಣಿ, ಧನ್ರಾಜ್ ಆಚಾರ್, ಚೈತ್ರಾ ಕುಂದಾಪುರ, ಐಶ್ವರ್ಯ, ತ್ರಿವಿಕ್ರಮ್ ಅವರು. ಹಾಗೆ ಶನಿವಾರ ಎಪಿಸೋಡ್ನಲ್ಲಿ ಸೇವಾದ ಮೊದಲ ಇಬ್ಬರು ಸ್ಪರ್ಧಿಗಳು ಅಂದರೆ ಹನುಮಂತ ಮತ್ತು ಧನ್ರಾಜ್ ಅವರು. ಹಾಗೆ 13ನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಗೌತಮಿ ಜಾದವ್ ಎಲಿಮಿನೇಟೆಡ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದೆ. 13ನೇ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಧನ್ರಾಜ್ ಅವರಿಗೆ ಬಂದಿದೆ ಅಂತ ಅಪ್ಡೇಟ್ ಇದೆ. ಹಾಗೆ ಭವ್ಯ ಅವರಿಗೆ ಕಿಚ್ಚನಿಂದ ಭರ್ಜರಿ ಕ್ಲಾಸ್ ಆಗಿದೆ. ಮೋಸದಿಂದ ಕ್ಯಾಪ್ಟನ್ಸಿ ಟಾಸ್ಕ್ನ ಆಟ ಆಡಿ ವಿನ್ ಆಗಿದ್ರಿಂದ ಅವರಿಗೆ ಕಿಚ್ಚನಿಂದ ಕ್ಲಾಸ್ ಆಗಿದೆ ಅಂತ ಅಪ್ಡೇಟ್ ಇದೆ. ಹಾಗೆ ಭವ್ಯ ಅವರ ಮೋಸದ ಆಟವನ್ನು ಮನೆಯ ಮಂದಿಗೆಲ್ಲ ಟಿವಿಯಲ್ಲಿ ತೋರಿಸಿ ಅಸಲಿ ಸತ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಸೊ ಭವ್ಯ ಅವರು ಅಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಭವ್ಯ ಅವ್ರದ್ದು ಎಷ್ಟು ತಪ್ಪಿದೆಯೋ ಅದೇ ರೀತಿ ಉಸ್ತುವಾರಿಗಳಾದ ಉಗ್ರಂ ಮಂಜು ಮತ್ತು ಚೈತ್ರ ಕುಂದಾಪುರ ಅವ್ರದ್ದು ಇದೆ. ಸೊ ಅವರಿಬ್ಬರಿಗೂ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಭವ್ಯ ಗೌಡ ಅವರು ಕ್ಯಾಪ್ಟನ್ ಆಗೋ ದುರಾಸೆಯಲ್ಲಿ ಮೋಸ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಮೋಸದ ಆಟ ಬಯಲು ಮಾಡಿದ್ದಾರೆ kicchasuddep ಸರ್ ಮನೆ ಮಂದಿ ಹತ್ರ. ಹಾಗೆ ಇವಾಗ ಭವ್ಯ ಅವರು ಕಣ್ಣೀರು ಹಾಕ್ತಿದ್ದಾರೆ. ಸೊ ಇದು ಇವಾಗ ಏನು ಪ್ರಯೋಜನ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಕ್ಯಾಪ್ಟನ್ಸಿ ವಿಚಾರದಲ್ಲಿ ರಜತ್ ಮತ್ತು ಚೈತ್ರ ಅವರು ಫುಲ್ ಫೈಟ್ ಮಾಡ್ತಿದ್ದಾರೆ. ಹಾಗೆ ರಜತ್ ಜೊತೆ ಮೋಕ್ಷಿತ ಪೈ ಅವರು ಜಗಳ ಆಡ್ತಿದ್ದಾರೆ ಕ್ಯಾಪ್ಟನ್ಸಿ ವಿಚಾರದಲ್ಲಿ. ನಿಮಗೆ ಗೊತ್ತಿದ್ರು ಯಾಕೆ ಹೇಳಲಿಲ್ಲ ಅಂತ ಇಬ್ರು ಜಗಳ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಭವ್ಯ ಅವರ ಟೀಮಿಗೆ ಕ್ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ರೆಸಲ್ಟ್ ಟಾಸ್ಕ್ನಲ್ಲಿ ಚೈತ್ರಾ ಕುಂದಾಪುರ ಅವರ ಟೀಮ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಅವರಿಗೆ ಸ್ಟಾರ್ ಕೊಟ್ಟಿಲ್ಲ, ಅನ್ಫೇರ್ ಆಗಿ ಆಟ ಆಡಿದ್ರು ಅಂತ ಕ್ಲಾಸ್ ತಗೊಂಡಿದ್ದಾರೆ ಎಲ್ಲರಿಗೂ. ಅದರಲ್ಲೂ ರಜತ್ ಅವರಿಗೂ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು.